ಮೀಡಿಯೇಟರ್ ಮಹೇಶ್ ಮರಗಳ ಮಾರಣ ಹೋಮದ ಮುಖ್ಯ ರೂವಾರಿ. ರಾಜಾರೋಷವಾಗಿ ಮರಗಳ ಮಾರಣ ಹೋಮ ನಡೀತಾ ಇದೆ ಎಂದ್ರೆ ಅದಕ್ಕೆ ಮುಖ್ಯ ರೂವಾರಿನೇ ಈ ಮಹೇಶ್ ಎಂಬ ಮೇನ್ ಮೀಡಿಯೇಟರ್. ಸರ್ಕಾರಿ ಕೆಲಸಕ್ಕೆ ದ್ರೋಹ ಬಗೆದು ಸಂಬಂಧಿಕರಿಂದ, ಆಪ್ತರಿಂದ ಸರ್ಕಾರಿ ಮರಗಳನ್ನ ಕಡಿಸುವ ಕದೀಮ. ಮರಗಳ ಕಡಿತದ ಬಗ್ಗೆ ಸಾರ್ವಜನಿಕರು ದೂರು ನೀಡಿದ್ರೆ ತಾನೇ ಸ್ವತಃ ಮುಂದೆ ನಿಂತು ದಲ್ಲಾಳಿಯಂತೆ ಡೀಲನ್ನ ಕುದುರಿಸಿ ಬಿಡ್ತಾನೆ. ಅಕ್ರಮ ಮರಗಳ ಕಳ್ಳರ ಪರವಾಗಿ ನಿಂತು ಸರ್ಕಾರದ ಕಣ್ಣಿಗೆ ಮಣ್ಣು ಎರಚುತ್ತಿರುವ ಮಹಾನ್ ವ್ಯಕ್ತಿಯ ಮಹಿಮೆಗಳನ್ನ ನೋಡೋಣ. ಮೀಡಿಯೇಟರ್ ಮಹೇಶ್ ಮರಗಳ ಮಾರಣ ಹೋಮದ ಮೇನ್ ರೂವಾರಿ. ವೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ ಕ್ರಾಂತಿನಾಡು ವಾಹಿನಿಯಲ್ಲಿ.